ನಮಸ್ಕಾರ ಎಲ್ರಿಗೂ. ಸಾಕಿದ ನಮಸ್ಕಾರ ಎಲ್ರಿಗೂ. ಅಂದರೆ ಫಸ್ಟ್ ಟೈಮು ನಾನು ಗುರಿ ಸಿನಿಮಾ ನೋಡಿದ್ದು. ಅಂದರೆ ಡಬ್ಬಿಂಗಲ್ಲಿ ನಮ್ಮ ಪೋರ್ಷನ್ಸ್ ಏನಿರುತ್ತೋ ಅದು ನೋಡಿದೆ. ಥ್ರೂಔಟ್ ಸಿನಿಮಾ ನೋಡಿದವಾಗ ಒಂದಷ್ಟು ಕಡೆ ಆ, ನನಗೆ ಫೀಲ್ ಆಯಿತು. ಯಾಕಂದರೆ ಒಂದು ಹಳ್ಳಿ ಕಡೆಯಿಂದ ಒಂದು ಹಳ್ಳಿ ಜೀವನ, ಅಂದರೆ ನಾನು ಹಳ್ಳಿ ಹುಡುಗನಾಗಿ ಬೆಳೆದು ಬಂದಿರೋದ್ರಿಂದ ಆ, ಅಲ್ಲಿನ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ, ಅದ್ರ ಬಗ್ಗೆ ಮಾಡಿರ್ತಕ್ಕಂಥ ಸಿನಿಮಾ ಇದು. ಅದಾಗಿ ಒಂದಷ್ಟು ಹಳ್ಳಿಗಳ ಕಡೆ ಆ ಕುಡ್ತಕ್ಕೆ ಒಳಗಾಗಿ ಆ ಒಂದಷ್ಟು ಫ್ಯಾಮಿಲಿಗಳನ್ನ ಕಳ್ಕೊಂಡಿರೋದು, ಅದಕ್ಕೋಸ್ಕರ ಒಂದಷ್ಟು ಅಂದರೆ ಆ ಮಕ್ಕಳ ಭವಿಷ್ಯ ಅದು ಎಷ್ಟು ಹಾಳಾಗುತ್ತೆ ಏನು, ಆ ಕುಡಿಯೋದ್ರ ಆ, ಚಟ ಇರೋರು ಫ್ಯಾಮಿಲಿನಲ್ಲಿ ಆ ಮಕ್ಕಳ ಭವಿಷ್ಯ ಎಷ್ಟು ಮಟ್ಟಿಗೆ ಹಾಳಾಗುತ್ತೆ ಏನು ಅನ್ನೋದ್ರ ಬಗ್ಗೆ, ಆಮೇಲೆ ಒಂದಷ್ಟು ಸಮಾಜದ ಕಳಕಳಿ ಬಗ್ಗೆ ಸಿನಿಮಾ ಮಾಡಿರ್ತಕ್ಕಂಥದ್ದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೆಲ್ವಂ ಅವರು. ಆ, ನಾಳೆ ಅಂದರೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ. ದಯವಿಟ್ಟು ಬನ್ನಿ, ಈ ಸಿನಿಮಾ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you so much.
ಅಲ್ಲಿ ನೋಡಿ ಎನ್ಕರೇಜ್ ಮಾಡಿ. ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ತಾನೇ ನೋಡ್ಕೊಂಬಂದ್ವಿ, ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಮಕ್ಕಳು ಗೌರ್ಮೆಂಟ್ ಸ್ಕೂಲ್ ಎಷ್ಟು ಇಂಪಾರ್ಟೆಂಟು ಮತ್ತು ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು ಅಂತ.
ಇವಾಗಲೂ ರಿಮೋಟ್ ಏರಿಯಾದಲ್ಲಿ ತುಂಬಾ ಮಕ್ಕಳು ಕಷ್ಟ ಪಡ್ತಾವ್ರೆ ಓದಕ್ಕೆ. ನಡ್ಕೊಂಡು ಹೋಗ್ಬೇಕು, ತುಂಬಾ ದೂರ ಹೋಗ್ಬೇಕು. ಮನೇಲಿ ಕಷ್ಟದಿಂದ ಸ್ವಲ್ಪ ಜನ ಓದ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ನಿಮ್ಮನ್ನ ಬೇಡ್ಕೊಳ್ಳೋದೇನಂದ್ರೆ ನಿಮ್ಮನ್ನ ಬೇಡ್ಕೊಳ್ಳೋದೇನಂದ್ರೆ ಎಲ್ಲ ಮಕ್ಕಳನ್ನ ಕರ್ಕೊಂಡು ಬಂದು ಮೂವಿ ನೋಡಿ
ಹ್ಞೂ.
ಅಷ್ಟೇ. ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೇಕು, ಎಂಕರೇಜ್ ಮಾಡಿ, ಸಪೋರ್ಟ್ ಮಾಡಿ.
ನಮ್ಮ ಗುರಿ ಫಿಲಮ್ಮು ತುಂಬ ಇಷ್ಟ ಆಯಿತು ನಮಗೆ. ನಾವು ಪಾತ್ರ ಮಾಡಿರೋದು. ಗೌರ್ಮೆಂಟ್ ಸ್ಕೂಲ್ ಎಷ್ಟು ಇಂಪಾರ್ಟೆಂಟು ಅಂತ ಎಲ್ಲ ಅರ್ಥ ಮಾಡ್ಕೊಬೇಕು. ಎಲ್ಲ ಪ್ರೈವೇಟ್ ಶಾಲೆಯಲ್ಲಿ ಸ್ಕೂಲ್ಗೆಲ್ಲ ಹೋಗ್ತಾರೆ, ಮಕ್ಕಳೆಲ್ಲ ಸೇರಿಸ್ತಾರೆ ದುಡ್ಡಿರೋರು. ದುಡ್ಡಿಲ್ದವರು ಎಷ್ಟು ಕಷ್ಟಪಡ್ತಾರೆ. ಈ ಸ್ಕೂಲ್ದು, ಗೌರ್ಮೆಂಟ್ ಸ್ಕೂಲ್ದು ಎಲ್ಲ ಸ್ವಲ್ಪ ಅರ್ಥ ಮಾಡಿಕೊಂಡು ಶಾಲೆಗೆ ಕಳಿಸ್ಬೇಕು. ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳು ಓದೋದಕ್ಕೆ ಎಂಕರೇಜ್ ಮಾಡಬೇಕು.
ಸಿನಿಮಾ ನೋಡಿದಾಗ ಇದು ತುಂಬ ಒಂಥರ ಡಿಫ್ರೆಂಟ್. ಶೂಟಿಂಗ್ ಮಾಡಿದಾಗ ಸಿನಿಮಾ ನೋಡ್ತಿರ್ಬೇಕಾದ್ರೆ ಒಂಥರ ಡಿಫ್ರೆಂಟ್ ಆಗಿತ್ತು, ಮತ್ತು ಶೂಟಿಂಗ್ ಮಾಡ್ತಿರ್ಬೇಕಾದ್ರೆ ಡಿಫ್ರೆಂಟ್ ಆಗಿತ್ತು, ಇವಾಗೂ ಡಿಫ್ರೆಂಟ್ ಆಗಿತ್ತು. ಮತ್ತು ಜಾಸ್ತಿ ಒಂಥರ ಡ್ರಾಮಾ ಮತ್ತು ಕಾಮಿಡಿ ಫಿಲಿಮು ಅಷ್ಟು.
ನಂಗಂದರೆ ಫಿಲಮ್ಮು ಇನ್ಸ್ಪೈರ್ ಆಗಿತ್ತು. ಈಗ ಬಡವರು ಲೈಫ್ ಬೇರೆ ಥರ ಇರುತ್ತೆ, ಮತ್ತು ಶಾ ಒಂದು ಶ್ರೀಮಂತರು ಲೈಫ್ ಬೇರೆ ಥರ ಇರುತ್ತೆ. ಈಗ ಬಡವರು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾರೆ, ಮತ್ತು ಶ್ರೀಮಂತರೆಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾರೆ. ಪ್ರೈವೇಟು ಮತ್ತು ಗೌರ್ಮೆಂಟ್ಗೆ ಒಂದೇ ಡಿಫ್ರೆನ್ಸು. ಗೌರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ಫ್ರೀಯಾಗಿ ಕೊಡ್ತಾರೆ, ಅದೇ ಪ್ರೈವೇಟ್ ಸ್ಕೂಲಲ್ಲಿ ಮಾತ್ರ ಕಾಸು ಬೇಕಂತಲೇ ಕಿತ್ಕೊತಾರೆ. ಮತ್ತು ಎಲ್ಲರೂ ಗೌರ್ಮೆಂಟ್ ಸ್ಕೂಲಲ್ಲಿ ಸೇರೋದೇ ಬೆಟ್ರು. ಪ್ರೈವೇಟ್ ಸ್ಕೂಲಲ್ಲಿ ಜಾಸ್ತಿ ಕಷ್ಟಪಡಬೇಕಿತ್ತು. ಮತ್ತು ಗೌರ್ಮೆಂಟ್ ಸ್ಕೂಲು ಅಷ್ಟೇನು ಕಷ್ಟಪಡೋದಿಲ್ಲ. ಇದೇ ಡಿಫ್ರೆನ್ಸ್.
ಕ್ವಶನ್ ಕೇಳ್ತಾರೆ, ನಾನೇ ಮಾತಾಡ್ಬಿಡಲ್ಲ.
ಇಲ್ಲ.
ಎಲ್ಲರಿಗೂ ನಮಸ್ಕಾರ. ಸೊ ಗುರಿ ಪಿಕ್ಚರು ನಾಳೆ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ. ಒಂದು ಕಂಟೆಂಟ್ನ ನಂಬ್ಕೊಂಡು, ಒಂದು ಕಂಟೆಂಟ್ ಬೇಸ್ ಮೇಲೆ ಒಂದು ಸೋಷಿಯಲ್ ಒಂದು ಅವೇರ್ನೆಸ್ ಅಂತ ಒಂದು ಮ್ಯಾಟ್ರ್ ಇಟ್ಕೊಂಡು, ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಆ, ಒಂದು ಸಿನಿಮಾ ಮಾಡಿದ್ದೀವಿ. ಇದರಲ್ಲಿ ಹಲವಾರು ದೊಡ್ಡ ದೊಡ್ಡ ಕಲಾವಿದರುಗಳೆಲ್ಲ ಮಾಡಿದ್ದಾರೆ. ಸಿನಿಮಾ ಚೆನ್ನ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈಗಲೇ ಪ್ರಿವ್ಯೂ ಶೋ ಹಾಕಿದ್ವಿ, ನೋಡಿದವರೆಲ್ಲ ಒಳ್ಳೆ ಪಾಸಿಟಿವ್ ಹೇಳ್ತಿದ್ದಾರೆ. ನೀವು ಜನ ನೋಡ್ಬಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you, ಧನ್ಯವಾದಗಳು.
ಕುತ್ಕೊಳ್ಳೋಣ. ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಮತ್ತೆ ನಮ್ಮ ಕರ್ನಾಟಕದ ಜನತೆಗೆ ನಾನು ನಮಸ್ಕಾರ ಹೇಳಕ್ ಇಷ್ಟಪಡ್ತೀನಿ. ಗುರಿ ಗುರಿ ಅಂದ ತಕ್ಷಣ ನನಗೆ ನೆನಪಾಗೋದು ನಮ್ಮ ಹಳೆಯ ಸಿನಿಮಾ, ಅಣ್ಣವ್ರ ಸಿನಿಮಾ. ನಾವು ಚಿಕ್ಕವರು ಅವಾಗ, ಚಿಕ್ಕ ಮಕ್ಕಳು, ಗುರಿ ಸಿನಿಮಾ ರಿಲೀಸ್ ಆದಾಗ. ಅದಾದಮೇಲೆ ಒಂದು ಎರಡು ಸ ಎರಡು ಮೂರು ಸಲ ಸಿನಿಮಾ ನೋಡಿದ್ದೀನಿ ಗುರಿ ಸಿನಿಮಾ. ಆ ಗುರಿ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅಣ್ಣವ್ರ ಅಭಿನಯ ಅಂದರೆ ಅಷ್ಟು. ಅದೇ ಟೈಟ್ಲ್ ಇಟ್ಕೊಂಡು ಈಗ ಗುರಿ ಸಿನಿಮಾ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ಸಿನಿಮಾ ಅಂತೂ ತುಂಬ ಚೆನ್ನಾಗಿದೆ. ಆ, ಗುರಿ ಅಂದ ತಕ್ಷಣ ಗುರಿ ಅಂದರೆ ಏನು? ಪ್ರತಿಯೊಬ್ಬರ ಮನುಷ್ಯನ ಜೀವನದಲ್ಲಿ ಒಂದು ಗುರಿ ಇಟ್ಕೊಂಡೇ ಇರುತ್ತೆ. ಈಗ ನಾವು ಈಗ ನಾನು ಒಂದು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು. ಓದಿ ನಾನೇನು ಜಾಸ್ತಿ ಓದಿಲ್ಲ. ಆಮೇಲೆ ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ಏನೋ ಒಂದು ಗುರಿ ಇಟ್ಕೊಂಡು ಏನೋ ಒಂದು ಅಚೀವ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ನಿಮಗೆ ಗೊತ್ತಲ್ಲ, ಸಿನಿಮಾ ಇಂಡಸ್ಟ್ರಿ ಆಗು ಹೋಗು ಕಷ್ಟ ಇದು ಎಲ್ಲ ಅನುಭವಿಸ್ಕೊಂಡು ಬಂದ್ವಿ. ಆ, ಈ ಸಿನಿಮಾನು ಅದೇ ಥರ ನಾವು ಹೆಂಗೆ ನಡ್ಕೊಂಡ್ ಬರ್ತೀವಿ ಅದೇ ಥರ ದಾರಿಲಿದೆ. ಗೌರ್ಮೆಂಟ್ ಸ್ಕೂಲು ಅಂದ ತಕ್ಷಣ ಇವತ್ತಿನ ಜನ್ರೇಷನ್ನು ಗೌರ್ಮೆಂಟ್ ಸ್ಕೂಲ್ಗೆ ಯಾವ ಮಕ್ಳು ಕಳಿಸ್ತಾ ಇಲ್ಲ. ಯಾಕೆ? Because of ಯಾಕೆ ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಶಾಲೆಯಲ್ಲಿ ಓದಿದ್ರೆ ಏನೋ ಒಂಥರ. ಆದರೆ ಎಲ್ರಿಗೂ ಬೇಕಾಗಿರೋದು ಗೌರ್ಮೆಂಟ್ ಕೆಲಸ, ಬಟ್ ಗೌರ್ಮೆಂಟ್ ಸ್ಕೂಲ್ ಬೇಡ.
ಈ ಥರ ನಮ್ಮ ಜನ್ರೇಷನ್ನೇ ಹಂಗೆ ಆಗೋಗ್ಬಿಟ್ಟಿದೆ. ಎಲ್ಲರೂ ಕಾನ್ವೆಂಟು, ಇಂಗ್ಲೀಷ್ ಮೀಡಿಯಮ್ ಓದಬೇಕು ನನ್ನ ಮಗ ನನ್ನ ಮಗಳು ಅಂತ ಎಲ್ಲರೂ ಇಷ್ಟಪಡ್ತಾರೆ. ಬಟ್ ಮದುವೆ ಮಾಡಬೇಕಾದ್ರೆ ಆ ಗಂಡು ಏನು ಏನು ಮಾಡ್ತಾ ಇದ್ದಾನೆ? ಗೌರ್ಮೆಂಟ್ ಕೆಲಸದಲ್ಲಿದ್ದಾನ? ಇಲ್ಲ, ಪ್ರೈವೇಟಲ್ಲಿ ಏನೋ ಒಂದು ಕೆಲಸ ಮಾಡ್ಕೊಂಡಿದ್ದಾನೆ ಅಂತ ಅಂದರೆ ಎಣ್ಣೆ ಕೊಡಲ್ಲ. ಹೌದು ತಾನೆ? ಗೌರ್ಮೆಂಟ್ ಜಾಬ್ ಇದ್ರೆ ಹೇ ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಸಂಬಳ ತೆಗಿತಾ ಇದ್ದಾನೆ, ಸಾಯೋವರೆಗೂ ತಿನ್ಬೋದು, ಪೆನ್ಷನ್ ದುಡ್ಡು ಬರುತ್ತೆ. ಈ ಥರ ಎಲ್ಲ ಮೈಂಡು, ಜನರ ಮೈಂಡ್ ಸೆಟ್ ಹಂಗೆ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಕರ್ನಾಟಕದ ಜನತೆಗೆ, ಗೌರ್ಮೆಂಟ್ ಗೌರ್ಮೆಂಟ್ ಸ್ಕೂಲು ಇವತ್ತು ಎಷ್ಟೋ ಕಡೆ ಗೌರ್ಮೆಂಟ್ ಸ್ಕೂಲ್ ಮುಚ್ಚಿದ್ದಾರೆ. ಯಾಕೆ ಅಂದರೆ ಮಕ್ಕಳುಗಳು ಹೋಗ್ತಾ ಇಲ್ಲ, ಶಾಲೆಗಳಿಗೆ ಹೋಗ್ತಾ ಇಲ್ಲ. ಮಾತೆತ್ತಿದ್ರೆ ಎಷ್ಟಾದರೂ ಖರ್ಚಾಗಲಿ ಕಾನ್ವೆಂಟಿಗೆ ಸೇರಿಸ್ತೀನಿ, ಕಾನ್ವೆಂಟಿಗೆ ಓದಿಸ್ತೀನಿ ಅಂತವ ದುಡ್ಡು ಖರ್ಚಾದರೂ ಪರವಾಗಿಲ್ಲ. ಆದರೆ ಗೌರ್ಮೆಂಟ್ ಶಾಲೆಯಲ್ಲಿ ಇವತ್ತು ಕೂಡ ಒಳ್ಳೆ ಫೆಸಿಲಿಟಿ ಇದೆ. ಇವತ್ತು ಕೂಡ ಗೌರ್ಮೆಂಟು ಶಾಲೆಯಲ್ಲಿ ಊಟ ಕೊಡ್ತಾರೆ, ಊಟ, ಹಾಲು, ಮೊಟ್ಟೆ ಎಲ್ಲ ಫೆಸಿಲಿಟಿ, ಮತ್ತು ಅವ್ರಿಗೆ ಬೇಕಾದ ಫೆಸಿಲಿಟಿ, ಬುಕ್ಕುಗಳು, ಮತ್ತು ಸ್ಕೂಲು ಡ್ರೆಸ್, ಯೂನಿಫಾರ್ಮ್ ಎಲ್ಲ ಕೊಡ್ತಾರೆ. ಅದೆಲ್ಲ ಅನುಕೂಲತೆ ಇದ್ದರೂ ಕೂಡ ಕಾನ್ವೆಂಟಿಗೆ ಕಳಿಸ್ತೀನಿ, ಕಾನ್ವೆಂಟಿಗೆ ಓದಿಸ್ತೀನಿ ಅಂತಾರೆ. ಅದಲ್ಲ, ದಯವಿಟ್ಟು ಇವತ್ತಿಂದ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಗೌರ್ಮೆಂಟ್ ಶಾಲೆಗೆ ಮಕ್ಕಳನ್ನ ಕಳಿಸ್ ಕಳಿಸಿ. ಗೌರ್ಮೆಂಟ್ ಶಾಲೆಗಳು, ನೀವು ಗೌರ್ಮೆಂಟ್ ಕೆಲಸ ಹೆಂಗೆ ಬೇಕು ಅಂತ ಅಂತೀರೋ ಅದೇ ಥರ ಗೌರ್ಮೆಂಟ್ ಶಾಲೆಗಳು ಓದಬೇಕು, ಮಕ್ಕಳು ಉದ್ಧಾರ ಆಗಬೇಕು. ಗುರಿ ಅನ್ನೋ ಸಿನಿಮಾ ಇದು ಒಂಥರ ಕಂಟೆಂಟ್ ತುಂಬ ಚೆನ್ನಾಗಿದೆ. ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಈ ಸಿನಿಮಾ ಪ್ರೊಡಕ್ಷನ್ ಮ್ಯಾನೇಜರಾಗೂ ಮಾಡಿದ್ದೀನಿ ನಾನು, ಈ ಸಿನಿಮಾ ಮ್ಯಾನೇಜರ್ ಆ್ಯಕ್ಚುಲಿ. ಜೊತೆಗೆ ನಮ್ಮ ಸೆಲೋಮ್ ಸಾರು ಒಂದು ಕಂಟೆಂಟ್ ಇಟ್ಕೊಂಡು ಚೆನ್ನಾಗಿ ಮಾಡಿದ್ದೀವಿ. ಚೆನ್ನಾಗಿದೆ ಅಂತ ಎಲ್ಲರೂ ತುಂಬ ಜನ ಪಾಸಿಟಿವ್ ಆಗಿ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಇದು ಕರೋನಾ ಟೈಮಲ್ಲಿ ಸ್ಟಾರ್ಟ್ ಮಾಡಿದಂಥ ಸಿನಿಮಾ ಇಲ್ಲಿವರೆಗೂ ತಂದಿದ್ದೀವಿ ಅಂದರೆ ಸಿನಿಮಾ ಇಂಡಸ್ಟ್ರಿಲಿ ತುಂಬ ಕಷ್ಟ ಸಿನಿಮಾ ಮಾಡೋದು. ಅಂಥದ್ರಲ್ಲೂ ಒಳ್ಳೊಳ್ಳೆ ಕಂಟೆಂಟ್ಸ್ ಇರೋ ಸಿನಿಮಾ ಖಂಡಿತ ಓಡುತ್ತೆ, ಖಂಡಿತ ಸಕ್ಸಸ್ ಆಗುತ್ತೆ. ಆ ಸಕ್ಸಸ್ ನಾನು ನೋಡಬೇಕು ಅಂತ ಇಷ್ಟಪಡ್ತೀವಿ. ಎಲ್ರಿಗೂ ಧನ್ಯವಾದಗಳಿಗೆ ಇಷ್ಟಪಡ್ತೀನಿ.